Hello friends, welcome back to my channel. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇಂದು ನೀನಾಧೇನಾ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೈಶು ಅವರು ಹಾಗೂ ಶಕುಂತಲಾ ಅವರು ಮಾತಾಡ್ತಿರ್ತಾರೆ. ಈ ಜ ಈ ಜನಗಳಿದ್ದಾರಲ್ಲ, ವೈಶು ಕೂಗಾಡ್ ಕೂಗಾಡಿದ್ರೆ ಒಂದೆರಡು ಮಾತು, ಮೌನವಾಗಿದ್ದರೆ ನೂರು ಮಾತು ಅಂತ ಹೇಳಿ ಇಲ್ಲಿ ಹೇಳ್ತಿರ್ಬೇಕಾದ್ರೆ, ಇಲ್ಲಿ ಅಮ್ಮ ನೀವು ಸುಮ್ಮನೆ ಓವರ್ ಥಿಂಕ್ ಮಾಡ್ತಿದ್ದೀರಾ ಅಂತ ಇಲ್ಲಿ ವೈಶು ಅವರು ಹೇಳ್ತಾರೆ. ಆಗ ನಾನು ಓವರ್ ಥಿಂಕ್ ಮಾಡ್ತಿಲ್ಲ ವೈಶು, ನನ್ನ ಅನುಭವದ ಮಾತುಗಳನ್ನು ನಿನಗೆ ಹೇಳ್ತಾ ಇದ್ದೀನಿ, ಮಾತಾಡ್ತಿದ್ದೀನಿ ಅಂತ ಇಲ್ಲಿ ಶಕುಂತಲಾ ಅವರು ಹೇಳ್ತಿದ್ದಂಗೆ ವೈಶು ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಏನಮ್ಮ ನೀನು ದೊಡ್ಡ ರೌಡಿ ಫ್ಯಾಮಿಲಿಯ ಹಿಂದೆ ಬಂದಿರೋ ಬಂದಿರೋಳ ಬಂದಿರೋಳ್ ಥರ ಇದೆಯಾ ಅಡಿಯಲ್ಲಿ ಅಂತ ಹೇಳಿ ಇಲ್ಲಿ ವೈಶು ಅವರು ಶಕುಂತಲಾ ಅವರಿಗೆ ಪ್ರಶ್ನೆ ಮಾಡ್ತಿರ್ತಾರೆ. ಆಗ ಶಕುಂತಲಾ ಅವರಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಏನೋ ರೌಡಿ ಫ್ಯಾಮಿಲಿ ಇದ್ದವ್ರ ಥರ ಆಡ್ತಿದ್ದೀರಲ್ಲಮ್ಮ ಅಂತ ಹೇಳಿ ಹೇಳ್ ಹೇಳ್ತಿದ್ರೆ, ನೋಡಮ್ಮ ಇಲ್ಲಿ ವೇದ ವೇದಾನೇ ಮನೆಯಲ್ಲಿ ಇದ್ದಾಗ ತುಂಬ ಖುಷಿ ಇತ್ತು, ಆಗ ಇಲ್ಲಿ ಮನೆ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ ಅಂದರೆ ಇಲ್ಲಿ ಇನ್ನೂ ಖುಷಿಯಾಗಿರ್ತಾರೆ ಅನ್ನೋ ಅರ್ಥನೇ ಅಂತ ವೈಶು ಹೇಳ್ತಾರೆ. ನೋಡು ವೈಶು, ಕೆಲವೊಮ್ಮೆ ಕೆಲವೊಂದು ಹೆಣ್ಣು ಹೆಣ್ಣು ಮಕ್ಕಳು ತನ್ನ ಸಂಸಾರ ಸಾರ ಸಾಕ್ ಆಯ್ಕೆ ಸಾರನ್ನು ಆಯ್ಕೆ ಮಾಡ್ಕೋತಾರೆ ಹಾಗೂ ಖುಷಿಯಿಂದ ಇಲ್ಲಿ ಸಮಾಜ ಅನ್ನು ಶಕುಂತಲಾ ಅವರು ಹೇಳ್ತಿದ್ರೆ, ವೈಶು ಅವರಿಗಂತೂ ಶಕುಂತಲಾ ಅವ್ರ ಮಾತಲ್ಲಿ ತುಂಬ ಡೌಟ್ ಆಗಿರುತ್ತೆ ಅಂತ ಇಲ್ಲಿ ಶಕುಂತಲಾ ಅವರು ಹೇಳ್ತಿರ್ಬೇಕಾದ್ರೆ, ಅಲ್ಲಮ್ಮ ಇದು ಭಗವಂತನ ಆಯ್ಕೆ ಆಗಿರ್ಬೋದಲ್ವಾ ಅಂತ ಹೇಳಿದಾಗ, ಅದು ಹೇಗಮ್ಮ ಹೇಳ್ತೀಯಾ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ನೋಡಮ್ಮ, ಒಂದಲ್ಲ ಒಂದು ದಿನ ಅಣ್ಣ ಅತ್ತಿಗೆ ಚೆನ್ನಾಗಿ ಸಂಸಾರ ಮಾಡೇ ಮಾಡ್ತಾರೆ, ಅದು ನನಗೆ ಗೊತ್ತು, ನನಗೆ ಅನ್ನಿಸ್ತಿದೆ. ಅವರ ಅಲ್ಲಿವರೆಗೂ ನನ್ನ ತುಂಟು ಪಿಟುಕೆಗಳನ್ನು ನೋಡ್ಕೊ ಅಂತ ಹೇಳಿ ಇಲ್ಲಿ ಯಶು ಅವರು ಶಕುಂತಲಾ ಅವರಿಗೆ ಚಾಲೆಂಜ್ ಮಾಡ್ತಾರೆ. ಆ ಕಡೆ ವಿಕ್ರಮ್ ಹಾಗೂ ವೇದ ಅವರು ತುಂಬ ತುಂಬಾ ಕುಡಿದ್ಬಿಟ್ಟಿರ್ತಾರೆ. ಇಲ್ಲಿ ವೇದ ಅವರು ಭೂಮಿ ಯಾಕೆ ತಿರುಗ್ತಿ ತಿರುಗ್ತೈತೆ, ಎಣ್ಣೆ ಹೊಡಿದೈತೆ ಅಂತ ಹಾಡು ಹೇಳ್ತಾ ಇದ್ದರೆ, ಆಗ ವಿಕ್ರಮ್ ಅವರು ಅಯ್ಯೋ ಬೆತ್ತಾಳ ಕುಡ್ದಿರೋದು ನಾ ನಾವಲ್ಲ ಅದು ಅಂತ ಹೇಳಿ ವಿಕ್ರಮ್ ಅವ್ರು ಹೇಳಿದಾಗ, ಮತ್ತೆ ಫ್ಯಾನ್ ಯಾಕೆ ತಿರುಗ್ತಿದೆ ಅಂತ ಹೇಳಿ ವೇದ ಅವರು ವಿಕ್ರಮ್ ಅವ್ರಿಗೆ ಫ್ಯಾನ್ ನೋಡಿಕೊಂಡು ಮಾತಾಡ್ತಿರ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ತಿದ್ಯಾ ಬೇತಾಳ, ಫ್ಯಾನ್ ಚೆನ್ನಾಗಿ ಕುಡ್ದ್ಬಿಟ್ಟಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಹೇಳ್ತಾರೆ. ಇಲ್ಲ ವೇದ್ ಇಲ್ಲಿ ವೇದ ಅವರು ತುಂಬ ತಮಾಷೆಯಾಗಿ ಪ್ರಶ್ನೆ ಕೇಳ್ತಿರ್ತಾರೆ. ಏ ಲಂಬು ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ, ಆ ಕಡೆ ವಿಕ್ರಮ್ ಅವರು ಏ ಕುಳ್ಳಿ ಅಂತ ಹೇಳಿ ಹೇಳ್ತಾರೆ ಹೇಳಿ ಹೇಳ್ತಿರ್ತಾರೆ. ಆಗ ಇಲ್ಲಿ ವೇದ ಅವರಿಗೆ ಎಂಥ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದ್ರೆ, ಅಲ್ಲ ಇದನ್ನು ಎಣ್ಣೆ ಅಂತ ಯಾಕೆ ಕರೀತಾರೆ, ಈ ಕಡೆ ಬಜ್ಜಿ ಮಾಡೋಕ್ಕಾಗಲ್ಲ, ಆ ಕಡೆ ತಲೆಗೆ ಹಾಕೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಇಬ್ಬರು ಮಾತು ತಮಾಷೆಯಾಗಿ ಮಾತಾಡ್ತಿರ್ತಾರೆ. ಯಾಕೆ ಬೇತಾಳ, ಯಾಕೋ ಬೇತಾಳ ನೀನು ಜಾಸ್ತಿ ಮಾತಾಡ್ತಿದ್ಯಾ ಕಣೆ ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರು ಹೇಳ್ತಾರೆ. ಏ ಬೇತಾಳ, ಅವತ್ತು ಥಿಯೇಟರಲ್ಲಿ ಅವನಿಗೆ ಯಾಕೆ ಹೊಡೆದೆ ಅಂತ ಇವಾಗ ಹೇಳ್ತೀನಿ ಕೇಳಿಸ್ಕೊ ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ, ನನಗೆ ಗೊತ್ತು ಕಣೋ, ನನಗೋಸ್ಕರ ತಾನೇ ಹೊಡೆದಿದ್ದೀಯಾ ಹೊಡೆದಿರ್ತೀಯಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಹಾಗಾದರೆ ಗೊತ್ತಿದ್ರೂ ಅಷ್ಟು ಜೋರಾಗಿ ಯಾಕೆ ಬೈದೆ ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರು ಕೇಳಿದಾಗ ಹೇಳ್ತಿ ಕೇಳಿದಾಗ ಯಾಕೆ ಅಂತ ಅಂದರೆ ಹೇಳಿದ್ರೆ ನನ್ನ ಗಂಡ ಒಳ್ಳೆಯವನಾಗ್ಬೋ ಆಗಬೇಕು ಅಂತ ಬೈದೆ ಅಂತ ವಿಕ್ರಮ್ಗೆ ವೇದ ಹೇಳ್ತಾರೆ. ಆಗ ಹಾಗಾದರೆ ನಾನು ಒಳ್ಳೆಯವನೇ ಆಗ ಆಗಬೇಕು ಅಂದರೆ ನಿನಗೆ ಇಷ್ಟನಾ ಅಂತ ವಿಕ್ರಮ್ ಅವ್ರು ಹೇಳಬೇಕಾದ್ರೆ ಅಲ್ಲಿಂದ ಅಗಲಿಂದ ನಿನಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಹೇಳ್ಕೊಂಡು ಇದ್ದೀನಿ ಅಂತ ಹೇಳಬೇಕಾದ್ರೆ ಇಲ್ಲಿ ಆ ಟಾಪಿಕ್ಸ್ ಏನು ನೋ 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 ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಆವಾಗೇನೋ ನೀನು ಕೇಳಿಸ್ಕೊತೀಯೋ ಇಲ್ವೋ ಅಂತ ಹೇಳಿ ವೇದ ಅವ್ರು ಹೇಳಬೇಕಾದ್ರೆ ನನಗೆ ಗೊತ್ತು ನೀನು ಅಮ್ಮನ ಬಗ್ಗೆ ತಾನೇ ಮಾತಾಡ್ತಿದ್ದೀಯ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಕೇಳಿ ಕೇಳಿ ಕೇಳಿಕಾರ ಮಾಡ್ತ ಮಾತಾಡ್ತಿರ್ತಾರೆ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಗೊತ್ತು ಕಣೋ, ಗೊತ್ತು ಕಣೆ, ನೀನು ಅಮ್ಮನ ಬಗ್ಗೆನೇ ಮಾತಾಡೋಕ್ಕೆ ಬರ್ತಿದ್ಯಾ ಅಂತ ಹೇಳಿ ಇಲ್ಲಿ ವೇದಾಗೆ ವಿಕ್ರಮ್ ಅವ್ರು ಹೇಳ್ತಿರ್ಬೇಕಾದ್ರೆ ಎಸ್ ಅಂತ ಹೇಳಿ ಹೇಳಿಕೆ ಹೇಳಿಕೆ ಹೋದರೆ ಆ ವೇದ ಕಡೆ ವಿಕ್ರಮ್ ಅವರು no I father no mother ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಎಲ್ಲ ಡವ್ ಮಾಡ್ತಿದ್ಯಾ ನೀನು, ನಿಮ್ಮಮ್ಮನ ತುಂಬಾ ಇಷ್ಟಪಡ್ತಿದ್ಯಾ, ಆದರೆ ನೀನು ತೋರಿಸ್ಕೋತಿಲ್ಲ ಅಷ್ಟೇ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಬೇಕಾದ್ರೆ ಅವರು ಅವಳು ಅವ ನನ್ನನ್ನು ಬಿಟ್ಟೋದಲ್ ಬಿಟ್ಟೋದ್ಲು ಕಣೆ, ನಾನು ಯಾಕೆ ಮಿಸ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರು ಹೇಳ್ತಾರೆ. ಕಾರಣ ಇಲ್ಲದೆ ಬಿಟ್ಟು ಹೋಗೋದಿಲ್ವೋ, ಹೋಗೋಕ್ಕಾಗಲ್ಲ ಕಣೋ ಅಂತ ಹೇಳಿ ಈ ಕಡೆ ವೇದ ಅವ್ರು ಹೇಳ್ತಾರೆ. ಕಾರಣ ಏನು ನನಗೆ ಬೇಕಾಗಿಲ್ಲ, ವೇದ ಬಿಟ್ಟು ಹೋದಾಗ ನಾನು ಎಷ್ಟೇ ಇಷ್ಟೇ ಇಷ್ಟು ಇದ್ದೆ, ಅವರಿಗೆ ನನ್ನ ಮೇಲೆ ಲವ್ವೇ ಇಲ್ಲ ಕಣೇ, ನೋ ಲವ್ ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಇಲ್ಲ ಕಣೋ, ನಿಮ್ಮಮ್ಮನಿಗೆ ನಿನ್ನ ಮೇಲೆ ಹೇಗೆ ಹೆವಿ ಲವ್ ಇದೆ, ನಿನಗೊಂದು ವಿಷಯ ಗೊತ್ತಾ ಹೇಳ, ಯಾವಾಗಲೂ ಅವರು ನಿನ್ನೊಂದು ಫೋಟೋ ಹಿಡ್ಕೊಂಡು ಅಳ್ತಾನೆ ಇರ್ತಾರೆ ಅಂತ ಈ ಕಡೆ ವೇದ ಅವ್ರು ಹೇಳಿದಾಗ ನಿನಗೆ ಹೇಗೆ ಗೊತ್ತು ಅಂತ ಹೇಳಿ ವಿಕ್ರಮ್ ಅವ್ರು ಕೇಳ್ತಾರೆ. ಆಗ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ ವಿಕ್ರಮ್ ಅಂತ ಹೇಳಿ ವೇದ ಅವ್ರು ಹೇಳಿದಾಗ, ಅಯ್ಯೋ ಸರಿ ಅಯ್ಯೋ ಸರಿ ಇಷ್ಟು ಸಮಯ ನನ್ನನ್ನು ನೋಡೋಕ್ಕೆ ಯಾಕೆ ಬರಲಿಲ್ಲ ಅಂತ ಹೇಳಿ ವಿಕ್ರಮ್ ಅವ್ರು ಪ್ರಶ್ನೆ ಮಾಡ್ತಾರೆ. ಬರ್ತಾ ಇದ್ರು ಕಣೋ ನಿಮ್ಮಪ್ಪ, ಅದರಲ್ಲೂ ಕಿರಾತಕ ಶಾಕು ಅವರು ಮೇಲೆ ಡೌಟ್ ಇದೆ ಕಣೋ ಅಂತ ವೇದ ಅವ್ರು ಹೇಳಿದಾಗ, ನೀನು ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ಬರಬೇಡ Veda, he the is the super man super hero, ಯಾಕಂದರೆ ನಮ್ಮ ನಮ್ಮಮ್ಮ ಬಿಟ್ಟು ಹೋದ್ಮೇಲೆ ನಮ್ಮಮ್ಮ ನಮ್ಮಪ್ಪನೇ ನನಗೆ ಎಲ್ಲ ಎಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ಬೆಳೆಸಿದ್ರು ಗೊತ್ತಾ, ಬೆಸ್ಟ್ ಅವರು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಿರ್ಬೇಕಾದ್ರೆ ಅವರು ಸೂಪರ್ ಅಲ್ಲ ಕಣೋ, ಅವ್ರ ಅವರಿಂದನೇ ನಿಮ್ಮಮ್ಮ ಮನೆ ಬಿಟ್ಟು ಹೋಗೋ ಹೋಗಿರೋದು ಗೊತ್ತಾ, ಇದು ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ವೇದ ಅವ್ರು ಕೇಳಿದಾಗ, ಹೌದಾ, ಇದೆಲ್ಲ ನಿಂಗೆ ಹೇಗೆ ಗೊತ್ತಾಯಿತು, ನಮ್ಮಮ್ಮ ಯಾರು ಅಂತ ನಿನಗೆ ಗೊತ್ತಾ, ಇದು ಹೇಗೆ ಗೊತ್ತಾಯಿತು ಅಂತ ಹೇಳಿ ಇಲ್ಲಿ ನಾನು ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿ ಒಂದು ಚೈಲ್ಡ್ಹುಡ್ ಫೋಟೋನ ನೋಡೆ ನೋಡದೆ ತಗೊಂಡು ಬಂದುಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ನಿನ್ನ ಹತ್ರ ಒಂದು ಫೋಟೋ ಇತ್ತಲ್ಲ, ಹಾಗೆಯೇ ನಾನು ತಂದಿರೋ ಫೋಟೋ ಎರಡೂ ಅಕ್ಕಪಕ್ಕ ಇಟ್ಟು ನೋಡಿದೆ, ಏನು ಗೊತ್ತಾ, ನೀವಿಬ್ಬರು ಅಮ್ಮ ಮಗನೇ ಕಣೋ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿರ್ತಾರೆ. ಆಗ ಯಾರು ಅಂತ ವಿಕ್ರಮ್ ಅವ್ರು ಕೇಳಿದಾಗ ಅದೇ ಶಕುಂತಲಾ ಅಮ್ಮ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಆ ಥರ ಹೇಳಿದಾಗ ಏನು ಶಕುಂತಲಾ ಅಮ್ಮನ ಶಕುಂತಲಾನ ಅಂತ ಕೇಳಿದಾಗ ಹೌದು ಕಣೋ ಅಂದ, ಅವರೇ ನಿಮ್ಮಮ್ಮ ಪಾಪ ಕಣೋ, ಅವರಿಗೆ ಗೊತ್ತೇ ಇಲ್ಲ ನೀನೇ ಅವ್ರ ಮಗ ಅಂತ. ನಾನು ಆ ಈ ಮನೆಗೆ ಯಾಕೆ ವಾಪಸ್ ಬಂದೆ ಗೊತ್ತಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳಿದಾಗ ಯಾಕೆ ಅಂದಾಗ ನಿನ್ನನ್ನು ನಿಮ್ಮಮ್ಮನ್ನ ಒಂದು ಮಾಡೋಕೆ ಹಾಗೆ ಮಾಡೇ ಮಾಡ್ತೀನಿ, ಒಂದೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಆ ಕಡೆ ದಾಮೋದರ್ ಅವರು ಎಲ್ಲಿ ಇವಳು ಸದ್ದೇ ಇಲ್ಲ, ಏನು ಮನೆ ಬಿಟ್ಟು ಹೋಗ್ಬಿಟ್ಲಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬಾಲ ಅವರು ಪಾರ್ಸೆಲ್ ಫುಡ್ ತಂದಿರ್ತಾರೆ. ಏನು ಪಾರ್ಸೆಲ್ ತಂದಿದ್ಯಾ, ಏನೋ ಅವಳೇನಾದರೂ ಮನೆ ಬಿಟ್ಟು ಹೋದ್ಮೇಲೆ ಹೋದ್ಲಾ ಅಂತ ಕೇಳಿ ಹೇಳಿದ್ರೆ ಇಲ್ಲಿ ಪಪ್ಪ ಇಲ್ಲ, ಅವರಿನ್ನೂ ಹೋಗಿಲ್ಲ, ಮನೇಲೇ ಇದ್ದಾರೆ, ಅತ್ತಿಗೆ ನಾನು ಪಾಪ ಅಂತ ಹೇಳಿ ಬಂದಿದ್ರಲ್ಲ, ಸ್ವಲ್ಪ ಬ್ರೇಕ್ ಬೇಕಂತೆ, ಬ್ರೇಕ್ಫಾಸ್ಟ್ ಆಚೆಯಿಂದ ಪಾರ್ಸೆಲ್ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ದಾಮೋದರ್ ತುಂಬಾ ಟೆನ್ಷನ್ ಮಾಡ್ಕೊತಿರ್ತಾರೆ. ಮೊದಲೇ ವೇದಂಗೆ ವಿಕ್ರಮ್ ಕಂಡ್ರೆ ಆಗಲ್ಲ ನನಗೆ, ಈಗ ನೋಡಿದ್ರೆ ಇಬ್ಬರು ಕೂಡ ಈಗ ಹತ್ರ ಆಗ್ತಿದ್ದಾರೆ ಅಂತ ಹೇಳಿ ಮಾ ಮಾತಾಡ್ಕೋತಿರ್ತಾರೆ. ಈ ಕಡೆ ವೇದ ಅವರಿಗೆ ಬೆಳಗ್ಗೆ ಆದಮೇಲೆ ಎಚ್ಚರವಾದಾಗ ಅಯ್ಯೋ ನಾನು ಯಾಕೆ ಬಂದು ಇವನಿ ಇವನು ಎದ್ದನ ಮೇ ಎದೆ ಮೇಲೆ ಮಲಗಿದ್ದೀನಿ ಅಂತ ತುಂಬಾ ಟೆನ್ಷನ್ ಮಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಇಲ್ಲಿ ಬಂದಿದ್ದು ಏನಾದರೂ ನಡೀತಾ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ನಾಟಕ ಆಡ್ತಿರ್ತಾರೆ. ನೆನಪಾಯ್ತಾ ಏನು ಹೇಳು ಅಂತ ಇಲ್ಲಿ ಈ ಕಡೆ ವೇದ ಹೇಳಿದಾಗ ಹೆಂಗೆ ಗೊತ್ತಾ, ರಾತ್ರಿ ತುಂಬಾ ಕುಡಿದ್ಬಿಟ್ಟಿದ್ದೆ, ಬಂದು ನನ್ನ ಪಕ್ಕ ಹಿಡ್ಕೊಂಡು ನನ್ನನ್ನು ತಪ್ಕೊಂಡೆ, ಒಂದು ಮಾತು ಸಾರಿ ಒಂದು ಮುತ್ತು ಕೊಟ್ಬಿಟ್ಟೆ, ಲೈಫ್ ಲಾಂಗ್ ನನ್ನ ಜೊತೆನೇ ಇರು ಅಂತ ಹೇಳಿ ನೀನು ಹೇಳಿಬಿಟ್ಟೆ, ಮಾ ಒಂದು ಡಜನ್ ಮಕ್ಕಳು ಬೇಕು ಅಂತಲೂ ಕೂಡ ಹೇಳಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಸುಳ್ಳು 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 ಹೇಳ್ತಾ ಇರ್ತಾರೆ. ವೇದಾಗೆ ಗೋಳು ಕೊಡ್ತಾ ಇರ್ತಾರೆ, ಗೋಳು ಇಕ್ಕೋತಾ ಇರ್ತಾರೆ, ಹೇಗೋ ಹೋಗೋ ಆ ಕಡೆ ಅಂತ ಹೇಳಿ ಇಲ್ಲಿ ವೇದ ಅವರು ಆಯಿತು ನಾನು ಹೇಗೋ ಚೆನ್ನಾಗಿ ಅವ್ರ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಹಾಳಾಗೋದೆ ಅಂತ ಹೇಳಿ ಇಲ್ಲಿ ಎದ್ದು ವಿಕ್ರಮ್ಗೆ ಹೇಳ್ತಿರ್ಬೇಕಾದ್ರೆ ಅವರು ನಮ್ಮಿಬ್ಬರನ್ನ ಪ್ರೋಮ್ ಮಧ್ಯೆ ನಡೆದು ಹೋಗಿದೆ ಅಂತ ಹೇಳಿ ಇಲ್ಲಿ ಎದುರಿಸ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.